ವಿಜೃಂಭಣೆಯಿಂದ ವಾಸವಿ ಜಯಂತಿ ಉತ್ಸವಗಳು. ಶಾಸಕ ಪುಟ್ಟಸ್ವಾಮಿ ಗೌಡರನ್ನ ಸನ್ಮಾನಿಸುತ್ತಿರುವ ಆರ್ಯವೈಶ್ಯ ಮಂಡಳಿಯ ಸದಸ್ಯರು. ಗೌರಿಬಿದನೂರು ಆರ್ಯವೈಶ್ಯರು ತಮ್ಮ ಕುಲದೇವತೆಯಾದ ವಾಸವಿ ಮಾತೆ ಜಯಂತಿಯನ್ನ ವೈಭವಯುತವಾಗಿ ಅಲ್ಲದೆ ಸೇವಾ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಆಚರಿಸ್ತಾ ಇರೋದು ಅಭಿನಂದನೀಯ ಅಂತ ಶಾಸಕ ಪುಟ್ಟಸ್ವಾಮಿ ಗೌಡ ಹೇಳಿದರು.
ದಿನ ಶ್ರೀಮಾತೆ ವಾಸವಿ ಜಯಂತಿಯ ದಿನ. ಗೌರಿಬಿದನೂರಲ್ಲಿ ಸತತವಾಗಿ ಐವತ್ನಾಲ್ಕು ವರ್ಷಗಳಿಂದಗಳು ಐವತ್ನಾಲ್ಕು ವರ್ಷಗಳಿಂದಲೂ ಕೂಡ ನಮ್ಮ ವಿಶೇಷವಾಗಿ ನಗರದ ಜನತೆ, ಅದರಲ್ಲೂ ವಿಶೇಷವಾಗಿ ಆರ್ಯ ಸಮಾಜದವರು, ಆರ್ಯ ಸಮಾಜ ಎಲ್ಲರಿಗೂ ದೇವತೆ ವಾಸವಿ ತಾಯಿ ಮೂಲ ತಾಯಿ ಆದರೂ ಕೂಡ ಕ್ರಿಸ್ತಪೂರ್ವ ಒಂದು ಸಾವಿರ ವರ್ಷಗಳಿಂದಲೂ ಕೂಡ ತಾಯಿಯನ್ನ ಆರ್ಯ ಸಮಾಜ ಪೂಜಿಸ್ಕೊಂಡ್ ಬಂದಿದೆ. ಈ ತಾಯಿಯ ಆಶೀರ್ವಾದ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕತ್ತ ಆರ್ಯ ಸಮಾಜದ ಎಲ್ಲ ಮುಖಂಡರುಗಳು ಇವತ್ತು ನನ್ನ ಈ ಪೂಜೆ ಕರೆಸಿ ಗೌರವವನ್ನು ಸೂಚಿಸಿದರೆ ಅವರಿಗೆ ನನಗೆ ಹೃದಯಪೂರ್ವಕವಾದಂಥ ಎಲ್ಲ ಸಮಾಜದ ಎಲ್ಲ ಬಂಧುಗಳಿಗೂ ಕೂಡ ಹೃದಯ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಿ ಆ ತಾಯಿ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಂಡು ನನ್ನ ಒಂದು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಆರ್ಯವೈಶ್ಯ ಮಂಡಳಿ ಬಿಆರ್ ಶ್ರೀನಿವಾಸ ಮೂರ್ತಿ ಮಾತನಾಡಿ, ಕಳೆದ ವಾರದಿಂದ ವಿವಿಧ ಕಾರ್ಯಕ್ರಮಗಳ ಮುಖಾಂತರ ವಾಸವಿ ಮಾತೆ ಜಯಂತಿಯನ್ನು ಆಚರಿಸುತ್ತಿದ್ದೇವೆ ಎಂದರು. ವಾಸವಿ ನೂರ ಎರಡು ಮೀಟರ್ಗಳ ಧ್ವಜವನ್ನ ಆವಿಷ್ಕರಿಸಿದ್ದೇವೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಾಲು, ಹಣ್ಣು, ಹಂಪಲು, ಬ್ರೆಡ್ ವಿತರಣೆ ಮಾಡಿದ್ದೇವೆ. ಎಂಜಿ ವೃತ್ತದಲ್ಲಿ ಸಾರ್ವಜನಿಕರಿಗೆ ಪ್ರಸಾದ ವಿನಿಯೋಗ ಮಾಡಲಾಗಿದೆ ಎಂದರು. ಇಂದು ಸಂಜೆ ರಾಜ್ಯ ಬೀದಿಗಳಲ್ಲಿ ವಾಸವಿ ಮಾತೆಯನ್ನ ಹೂವಿನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಲಾಗುವುದು ಎಂದರು.
ಕಿ ಆರ್ಯಪುತ್ರಿ ಕಿ. ಸಮಸ್ತ ಆರ್ಯವೈಶ್ಯ ಕುಲಬಾಂಧವರಿಗೆ ವಾಸವಿ ಜಯಂತಿಯ ಶುಭಾಶಯಗಳು. ಬಂಧುಗಳೇ, ಈ ಒಂದು ನಮ್ಮ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಐವತ್ತು ನಾಲ್ಕು ವರ್ಷ ಆಗಿದೆ. ನಮ್ಮ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿ ಆ ಐವತ್ತು ನಾಲ್ಕು ವರ್ಷದಿಂದ ವರ್ಷಗಳಿಂದನೂ ನಾವು ವಾಸವಿ ಜಯಂತಿ ಉತ್ಸವವನ್ನು ಭಾಳ ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ದಿವಸ ಸಹ ಭಾಳ ವಿಜೃಂಭಣೆಯಿಂದ ಶ್ರೇಷ್ಠವಾಗಿ ಕಾರ್ಯಕ್ರಮನ ನಡೆಸ್ಕೊಂಡು ಬಂದಿದ್ದೀವಿ. ಇದೇ ಥರ ಸಾಯಂಕಾಲ ಆರು ಗಂಟೆಗೆ ಅಮ್ಮನವರ ವಿಶೇಷವಾದಂಥ ಒಂದು ಹೂವಿನ ಪಲ್ಲಕ್ಕಿಯಲ್ಲಿ ಅಮ್ಮನವರ ರಾಜಬೀದಿ ಉತ್ಸವ ಹಮ್ಮಿಕೊಂಡಿದ್ದೀವಿ. ಹಾಗೆಯೇ ಈ ಎಲ್ಲ ಒಂದು ನಾವು ಸೇವಾ ಕಾರ್ಯಕ್ರಮಗಳನ್ನು ಸಹ ನಮ್ಮ ಆರ್ಯವೈಶ್ಯ ಸಮಸ್ಯೆ ಸಮಾಜದಿಂದ ನಡೆಸ್ಕೊಡ್ತಾ ಇದ್ದೀವಿ. ಈ ದಿನ ಸಾಯಂಕಾಲ ಕೇರಳದ ನುರಿತ ಅಂತ ಒಂದು ದೇವರ ಒಂದು ಇದರಿಂದ ವಾದ್ಯಗಳಲ್ಲಿ ಒಂದು ಊರಿನಲ್ಲಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಹ ಹಮ್ಮಿಕೊಂಡಿದ್ದೀವಿ. ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಸಮಸ್ತ ಆರ್ಯವೈಶ್ಯರು ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ನಾವು ನಮ್ಮ ಆರ್ಯವೈಶ್ಯ ಮಂಡಳಿ ಪರ ಅಭಿನಂದನೆಗಳು ಸಲ್ಲಿಸ್ತಾ ಇದ್ವಿ. ಹಾಗೆಯೇ ಈ ವರ್ಷ ನಮ್ಮ ದೇಶ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿದೆ. ಆ ಪರಿಸ್ಥಿತಿಯನ್ನು ತಿಳಿಯಾಗಿ ನಮ್ಮ ದೇಶಕ್ಕೆ ಜಯ ಲಭಿಸಲಿ. ನಾವು ಈಗ ಅಂದ್ಕೊಂಡಿರೋಂಥ ಒಂದು ಆ, ಸಂಕಲ್ಪ ನಮ್ಮ ನರೇಂದ್ರ ಮೋದಿಜಿಯವರ ಒಂದು ಸಂಕಲ್ಪ ನೆರವೇರಲಿ, ನಮ್ಮ ಭಾರತ ದೇಶ ಭಾರತ ದೇಶಕ್ಕೆ ಸುಭಿಕ್ಷವಾಗಲಿ ಅಂತೇಳಿ ನಮ್ಮ ವಾಸವಿ ಮಾತೆಯಲ್ಲಿ ಪ್ರಾರ್ಥನೆ ಮಾಡಿಸೋ ಮಾಡ್ತಾ ನಮ್ಮ ಸಮಸ್ತ ಆರ್ಯವೈಶ್ಯರು ನಾವು ಇದನ್ನು ಸಂಕಲ್ಪ ಮಾಡ್ತಾ ಇದ್ದೀವಿ ಈ ದಿವಸ. ಜೈ ಹಿಂದ್, ಜೈ ವಾಸವಿ.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ರಾಜಣ್ಣ, ರಾಜಮೋಹನ್, ಇಸ್ತೂರಿ ಸಂಪಂಗಿರಾಮ್, ಇಸ್ತೂರಿ ಸತೀಶ್, ರತ್ನಯ್ಯ ಶೆಟ್ಟಿ ಮುಂತಾದವರು ಭಾಗವಹಿಸಿದರು.